ಸರ್, ನಾನಿಲ್ಲಿ ಬಂದಿರೋದು ಡ್ರೈವರಾಗಿ, ಅದು ಬೈ ಮಿಸ್ಟೇಕ್ ಬಂದ್ಬಿಟ್ಟೆ. ನಿಮ್ಮನೆ ಅಂತ ಗೊತ್ತಿದ್ರೆ ಖಂಡಿತ ಬರಕ್ಕೆ ಹೋಗ್ತಿರ್ಲಿಲ್ಲ.
ಈಗ ಬಂದಾಯ್ತಲ್ಲ, ಒಳಗ್ ಬಾ. ನಿನ್ ತಂಗಿನ್ ನೋಡಕ್ ಬಂದಿದ್ದಾರೆ.
ವಾವ್, ನಿಮ್ಮ ಮನೆಗೆ ಡ್ರೈವರ್ಗಳ್ನು ಕರೆದು ಉಪಚಾರ ಮಾಡ್ತೀರಾ? Great sir.
ನೀ ನನ್ನ ಮಗ ಶಿವ.
ಸರ್, ಇಲ್ದೇ ಇರೋ ತಲೆನೋವು ಯಾಕೆ ನಿಮ್ಮ ಎದೆ ಮೇಲೆ ಹಾಕ್ಕೊಂತೀರಾ? ಹೋಗಿ ಸರ್, ಒಳ್ಳೆ ಕಾರ್ಯ ನಡೀತಿದೆ, ಹೋಗೋದು ಮುಗಿಸ್ಕೊಳ್ಳಿ. ಹೋಗಿ ಸರ್, ಹೋಗಿ ಬನ್ನಿ. ಕೆಟ್ಟವ್ರಿಗೆ ಯಾವಾಗಲೂ ಒಳ್ಳೇದಾಗೋದು, ನಿಮಗೂ ಯಾವಾಗಲೂ ಒಳ್ಳೇದಲ್ವಾಗಿರೋದು.
Snehada Kadalalli, Snehada Kadalalli.